ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Mysurina Magalu Geetha YouTube ಚಾನಲ್ನಿಂದ. ಬನ್ನಿ, ಇವತ್ತು ನಾವು ಮಾಡೋಣ ಚಿಕನ್ ಕಬಾಬ್ ಮಾಡೋಣ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ, ಒಂದು ಕಾಲು ಸ್ಪೂನ್ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಕಬಾಬ್ ಪೌಡರ್ ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕೋ ಅದನ್ನು ಹಾಕೊಳ್ಳಿ. ಕಬಾಬ್ ಪೌಡರ್ ಮತ್ತು ಲೆಮನ್, ಸ್ವಲ್ಪ ನಿಂಬೆಹಣ್ಣು, ನಿಂಬೆ ರಸ ಹಾಕೊಳ್ಳೋಣ ಒಂದು ಅರ್ಧ ಹೋಳಷ್ಟು. ಇದಕ್ಕೆ ಸ್ವಲ್ಪ ವೈಟ್ ಭಾಗ ಹಾಕೊಳ್ಳೋಣ ಮೊಟ್ಟೆನ, ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಜಾಸ್ತಿ ಬೇಡ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಿಬಿಟ್ಟು ಬಿಟ್ಬಿಡೋಣ. ನೋಡಿ, ಎಲ್ಲ ಕಲಸಾಗಿದೆ. ಇದನ್ನು ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡೋಣ. ನೋಡಿ, ಆಗಲೇ ಕಬಾಬ್ ನೆನೆಸಿಟ್ಟಿದ್ವಲ್ಲ, ನೋಡಿ ಕಲರಾಗ ಒಂಚೂರು ಕಲರ್ ಕಾಣಿಸ್ತಾ ಇಲ್ಲ. ಅದಕ್ಕೆ ಮೂರೇ ಮೂರು ಬ್ಯಾಡಿಗೆ ಮೆಣಸಿನ್ಕಾಯಿನ ನೆನೆಸ್ಬಿಟ್ಟು ಬಿಸಿನೀರಲ್ಲಿ ಕುದಿಸಿ ಕಲಿಸ್ತಾ ಇದ್ದೀನಿ. ಕಲರ್ಫುಲ್ಲಾಗಿ ಕಾಣುತ್ತೆ, ಇಲ್ಲಾಂದರೆ ಏನೋ ಡಲ್ ಆದಂಗೆ ಕಾಣುತ್ತೆ. ನೋಡಿ, ಇವಾಗ ಎಷ್ಟು ಕಲರಾಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ನೋಡಿ. No colour, no chemical. ಮನೇಲಿರೋದನ್ನ ಆಲ್ಟರ್ನೇಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತಲ್ವ. ನೋಡಿ, ಇವಾಗ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ. ಬನ್ನಿ ಎಣ್ಣೆಲಿ ಕರಿಯೋಣ ಇವಾಗ. ನೋಡಿ, ಎಣ್ಣೆ ಕಾದಿದೆ, ಈಗ ಕಬಾಬ್ ಕರಿಯೋಣ. ಉಲ್ಟಾ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಮಸಾಲೆ ನೋಡಿ ಸ್ವಲ್ಪನೂ ಬಿಟ್ಕೊಂಡಿಲ್ಲ. ಈಗ ಇಷ್ಟ ಆಗಿದೆ, ರೆಡಿ. ತೆಗೆದ್ಬಿಡೋಣ.
ನೋಡಿ, ಮಸಾಲೆ ಸ್ವಲ್ಪನಾದರೂ ಬಿಟ್ಕೊಂಡಿದ್ಯಾ? ಎಷ್ಟು ನೀಟಾಗಿ ಬಂದಿದೆ ನೋಡಿ. ನೀವು ಮನೇಲಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching video. ಹೋಗಿ ಬರಲಾ?